ನಾಡಿನ ಸಮಸ್ತ ಜನತೆಗೆ ನಮ್ಮ ಸುಸಂಸ್ಕೃತಿ ಸಂಸ್ಕಾರ ಸೇವಾ ಮಂಚದ ವತಿಯಿಂದ ದೀಪಾವಳಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ನಾಡಿನಾದ್ಯಂತ ದೀಪಾವಳಿ ಹಬ್ಬವನ್ನು ಸರ್ವಧರ್ಮೀಯರು ಸಡಗರದಿಂದ ಆಚರಿಸತಕ್ಕಂಥದ್ದು. ದೀಪವನ್ನು ಹಚ್ಚಿಸಿ, ದೀಪವನ್ನು ಬೆಳಗಿಸಿ ಕತ್ತಲೆಯನ್ನು ಓಡಿಸುವುದೇ. ಅಂದರೆ ಈ ಮನುಷ್ಯನಲ್ಲಿ ಅಜ್ಞಾನದಿಂದ ಬೆಳಕಿನೆಡೆಗೆ ಹೋಗ್ತಕ್ಕಂಥದ್ದು, ಕತ್ತಲೆಯಿಂದ ಬೆಳಕಿನ ಕಡೆ ಬರತಕ್ಕಂಥದ್ದು. ಸರ್ವರ ಜೀವನದಲ್ಲಿ ಒಳ್ಳೆಯದನ್ನು ಬಯಸುವುದೇ ಈ ದೀಪಾವಳಿ ಹಬ್ಬ. ಅಂದ ಹಾಗೆ ನಾವು ನೀವೆಲ್ಲ ಉತ್ಸಾಹದಿಂದ, ಆನಂದದಿಂದ, ಸಡಗರದಿಂದ, ಪ್ರೀತಿಯಿಂದ, ಆದರದಿಂದ ಆಚರಿಸುವುದೇ ದೀಪಾವಳಿ ಹಬ್ಬ. ಈ ದೀಪಾವಳಿ ಹಬ್ಬವು ಎಲ್ಲ ಸಹೋದರ ಸಹೋದರಿಯರನ್ನ ಹಾಗೂ ಹಿರಿಯರನ್ನ, ಪ್ರಮುಖರನ್ನ, ಪೂಜ್ಯರನ್ನ, ಗುರುಗಳನ್ನ ಒಂದುಗೂಡಿಸಿ ಅವರ ಆಶೀರ್ವಾದ ತೆಗೆದುಕೊಳ್ಳುವುದೇ ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇವತ್ತಿನ ದಿವಸ ದೀಪಾವಳಿ ಹಬ್ಬವು ನಮ್ಮ ನಿಮ್ಮೆಲ್ಲರಿಗೆ ಒಳ್ಳೆಯದನ್ನು ಮಾಡಲಿ ಹಾಗೂ ನಮ್ಮೆಲ್ಲರಿಗೂ ಸೌಭಾಗ್ಯವನ್ನು ಕೊಡಲಿ ಅನ್ನುತ್ತಾ ಈ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ನಾನು ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸರ್ವರಿಗೂ ನಮಸ್ಕಾರ.